ಕಳೆದ 6-7 ತಿಂಗಳಿಂದ ಸುದ್ದಿಯಲ್ಲಿರುವ 3 ಡಿಸಿಎಂ ವಿಚಾರಕ್ಕೆ ಮತ್ತೆ ಜೀವ ಬಂದಿದೆ. ಲೋಕಸಭಾ ಚುನಾವಣೆಯಲ್ಲಿ ಹಳೆ ಮೈಸೂರು ಭಾಗದಲ್ಲಿ ನಿರೀಕ್ಷಿತ ಪ್ರಮಾಣದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಸ್ಥಾನಗಳು ದೊರೆಯದ ಕಾರಣ ಈಗ ಕೆಪಿಸಿಸಿ ಅಧ್ಯಕ್ಷ ಡಿ.ಕೆ. ಶಿವಕುಮಾರ್ ಅವರ ಪ್ರಾಬಲ್ಯ ಕೂಡ ಪಕ್ಷದಲ್ಲಿ ಕಡಿಮೆ ಆಗಿದೆ. ಸಿದ್ದರಾಮಯ್ಯನವರ ಶಿಷ್ಯಂದರು ಮತ್ತೆ ಮೂವರು ಡಿಸಿಎಂ, ಹೆಚ್ಚುವರಿ ಡಿಸಿಎಂ ಅನ್ನು ಮಾಡಬೇಕು ಅನ್ನೋ ಒಂದು ವಾದವನ್ನು ಮಂಡಿಸ್ತಾ ಇದ್ದಾರೆ. ಲೋಕಲ್ ಬಾಡಿ ಎಲೆಕ್ಷನ್ ಶುರುವಾಗೋಕ್ಕೂ ಮುಂಚೆನೇ ಮೂವರನ್ನು ಡಿಸಿಎಂ ಮಾಡಬೇಕು, ಮೂರು ಸಮುದಾಯಗಳಿಗೆ ಡಿಸಿಎಂ ಹುದ್ದೆಯನ್ನು ಕೊಡಬೇಕು, ದಲಿತರು, ಲಿಂಗಾಯತರು ಮತ್ತು ಮುಸ್ಲಿಂ ಸಮುದಾಯದವರಿಗೆ ಡಿಸಿಎಂ ಮಾಡಲೇಬೇಕು ಅನ್ನೋ ಒಂದು ಆಗ್ರಹ ಕೇಳಿ ಬರ್ತಾ ಇದೆ. ಸಿದ್ದರಾಮಯ್ಯನವರ ಪರಮಾಪ್ತ ಬಳಗದಲ್ಲಿ ಗುರುತಿಸಿಕೊಂಡಿರುವಂತಹ ಸಹಕಾರ ಸಚಿವ ಕೆ.ಎನ್. ರಾಜಣ್ಣ ಈ ವಿಚಾರದ ಬಗ್ಗೆ ಈಗ ಮಾತನಾಡ್ತಾ ಇದ್ದಾರೆ. ನಾವು ಆವಾಗಲೇ ಹೇಳಿದ್ವಿ, ಲೋಕಸಭಾ ಚುನಾವಣೆ ಹೊತ್ತಲ್ಲೇ ಮೂವರು ಹೆಚ್ಚುವರಿ ಡಿಸಿಎಂಗಳನ್ನು ಮಾಡಿ ಅಂತ ಕೇಳ್ಕೊಂಡಿದ್ವಿ, ಹೈಕಮಾಂಡ್ನ ಮಾತನ್ನು ಪರಿಗಣಿಸಲಿಲ್ಲ. ಒಂದು ವೇಳೆ ಮೂವರನ್ನು ಡಿಸಿಎಂ ಮಾಡಿದ್ದಿದ್ರೆ ಲೋಕಸಭಾ ಚುನಾವಣೆಗೂ ಮುಂಚೆ ಕರ್ನಾಟಕದಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಮತ್ತಷ್ಟು ಲಾಭ ಆಗ್ತಾ ಇತ್ತು, ಇನ್ನೊಂದು 6-7 ಕ್ಷೇತ್ರಗಳು ಹೆಚ್ಚಾಗ್ತಾ ಇತ್ತು. ನಮ್ಮ ಮಾತನ್ನು ಕೇಳಲಿಲ್ಲ, ನಾವು ಹೇಳಿದ ಸಲಹೆಯನ್ನು ತಗೊಳ್ಳಿಲ್ಲ. ಈಗಲಾದರೂ ಕಾಂಗ್ರೆಸ್ ಹೈಕಮಾಂಡ್ ಇದರ ಬಗ್ಗೆ ಗಮನ ಹರಿಸಬೇಕು, ಹೆಚ್ಚುವರಿಯಾಗಿ ಮೂವರನ್ನು ಉಪಮುಖ್ಯಮಂತ್ರಿಯನ್ನಾಗಿ ಮಾಡಬೇಕು. ಆ ರೀತಿಯಾದಾಗ ಮುಂಬರುವಂತಹ ಲೋಕಲ್ ಬಾಡಿ ಎಲೆಕ್ಷನ್ಗಳಲ್ಲಿ ಕಾಂಗ್ರೆಸ್ ಪಕ್ಷಕ್ಕೆ ಹೆಚ್ಚು ಲಾಭ ಆಗತ್ತೆ ಅನ್ನೋ ಮಾತನ್ನು ಹೇಳ್ತಾ ಇದ್ದಾರೆ. ಈ ಮೂಲಕ ಡಿ.ಕೆ. ಶಿವಕುಮಾರ್ ಅವರಿಗೆ ಭರ್ಜರಿ ಟಾಂಗ್ ಕೊಡ್ತಾ ಇದ್ದಾರೆ. ಡಿ.ಕೆ. ಶಿವಕುಮಾರ್ ಕಳೆದ ಒಂದು ವರ್ಷದಿಂದ ಹೆಚ್ಚುವರಿ ಡಿಸಿಎಂ ಬೇಡವೇ ಬೇಡ ಅಂತಾನೆ ವಾದವನ್ನು ಮಾಡ್ತಾ ಇದ್ದಾರೆ. ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿಯಾಗಿ ಪ್ರಮಾಣ ವಚನ ಸ್ವೀಕರಿಸಿದ ದಿನಾನೇ ನಾಲ್ವರನ್ನು ಡಿಸಿಎಂ ಮಾಡಬೇಕು ಅನ್ನೋ ಚರ್ಚೆ ಬಂದಿತ್ತು. ಸಿದ್ದರಾಮಯ್ಯನವರು ಕೂಡ ಹೈಕಮಾಂಡ್ ಮುಂದೆ ಇದೇ ವಾದವನ್ನು ಹೇಳಿದರು, ನಾಲ್ವರನ್ನು ಡಿಸಿಎಂ ಮಾಡಿ, ಒಕ್ಕಲಿಗರು, ಲಿಂಗಾಯತರು, ದಲಿತರು ಮತ್ತು ಮುಸಲ್ಮಾನರು 4 ಜನರು ಒಟ್ಟಿಗೆ ಪ್ರಮಾಣ ವಚನ ತಗೊಳ್ಳಿ ಅನ್ನೋ ಮಾತನ್ನು ಹೇಳಿದರು. ಆದರೆ ಡಿ.ಕೆ. ಶಿವಕುಮಾರ್ ಅದಕ್ಕೆ ಕೊಕ್ಕೆ ಹಾಕಿದ್ರು, ನಾನೊಬ್ಬನೇ ಡಿಸಿಎಂ ಆಗ್ತೀನಿ ಅಂತಾನೆ ಹೈಕಮಾಂಡ್ ಮುಂದೆ ಹಠ ಹಿಡಿದ್ರು. ಹೀಗಾಗಿ ಹೈಕಮಾಂಡ್ ವಿಧಿ ಇಲ್ಲದೆ ಅವರೊಬ್ಬರನ್ನೇ ಡಿಸಿಎಂ ಅನ್ನಾಗಿ ಮಾಡ್ತು. ಅದಾದ ನಂತರ N. Rajanna, MB. Patil, Satish Jarkiholi, Zameer Ahmed Khan ಇವರೆಲ್ಲರೂ ಅವಕಾಶ ಸಿಕ್ಕಾಗಲೆಲ್ಲ ಹೆಚ್ಚುವರಿ ಡಿಸಿಎಂ ಮಾಡಿ ಮಾಡಿ ಅಂತಾನೆ ಹೇಳ್ಕೊಂಡು ಬರ್ತಾಯಿದ್ರು. ಆದರೆ ಡಿ.ಕೆ. ಶಿವಕುಮಾರ್ ಅದಕ್ಕೆ ಅಡ್ಗಾಲಾಗ್ತಾನೆ ಇದ್ದರು. ಹೈಕಮಾಂಡ್ ಕೂಡ ಎಲೆಕ್ಷನ್ ಮುಗಿಲಿ, ಈಗ ಸದ್ಯಕ್ಕೆ ಬೇಡ ಅಂತೇಳಿ ಅದಕ್ಕೆ ಅಲ್ಪ ವಿರಾಮವನ್ನು ಹಾಕಿತ್ತು. ಈಗ ಲೋಕಸಭಾ ಚುನಾವಣೆಯಲ್ಲಿ ಕಾಂಗ್ರೆಸ್ ಪಕ್ಷ 17 ಕ್ಷೇತ್ರಗಳಲ್ಲಿ ಗೆಲ್ತೀವಿ ಅನ್ನೋ ಟಾರ್ಗೆಟ್ ಇಟ್ಕೊಂಡಿತ್ತು. ಆದರೆ ಈ ಸರಿ ಎರಡಂಕಿ ದಾಟಲಿಕ್ಕೆ ಆಗಲಿಲ್ಲ, 9 ಕ್ಷೇತ್ರಗಳಲ್ಲಿ ಮಾತ್ರ ಗೆಲುವನ್ನು ಸಾಧಿಸುತ್ತೆ. ಆದರೆ ವೋಟ್ ಪರ್ಸೆಂಟೇಜ್ ಜಾಸ್ತಿ ಆಗಿದೆ. ಅದರಲ್ಲೂ ಉತ್ತರ ಕರ್ನಾಟಕ ಭಾಗದಲ್ಲಂತೂ ಕಾಂಗ್ರೆಸ್ ಪಕ್ಷಕ್ಕೆ ಈ ಬಾರಿ ಭರ್ಜರಿ ಬೆಂಬಲ ದೊರಕಿದೆ. ಅದು ಸಿದ್ದರಾಮಯ್ಯನವರಿಗೆ ಮತ್ತಷ್ಟು ಬಲವನ್ನು ತಂದುಕೊಡ್ತು. ಆದರೆ ದಕ್ಷಿಣ ಭಾಗದಲ್ಲಿ ಡಿ.ಕೆ. ಶಿವಕುಮಾರ್ ಹೆಚ್ಚು ಮುತುವರ್ಜಿಯನ್ನು ವಹಿಸಿದಂಥದ್ದು. ಈ ಭಾಗದಲ್ಲಿ ಕಾಂಗ್ರೆಸ್ಗೆ ನಿರೀಕ್ಷಿತ ಪ್ರಮಾಣದಲ್ಲಿ ಮತಗಳು ಕೂಡ ಬಂದಿಲ್ಲ, ಸ್ಥಾನಗಳು ಕೂಡ ಬಂದಿಲ್ಲ. ಹೀಗಾಗಿ ಡಿ.ಕೆ. ಶಿವಕುಮಾರ್ ಈಗ ಕಾಂಗ್ರೆಸ್ ಪಕ್ಷದಲ್ಲಿ ಜೋರಾಗಿ ಮಾತನಾಡುವ ಸ್ಥಿತಿನಲ್ಲಿಲ್ಲ. ಇದನ್ನೇ ಈಗ ಯೂಸ್ ಮಾಡಿಕೊಂಡು KN ರಾಜಣ್ಣನವರು ಹೈಕಮಾಂಡ್ ಬಳಿ ಮತ್ತೆ ಮೂವರು DCM ಮಾಡಿ ಅನ್ನೋ ವಾದವನ್ನು ಮಂಡಿಸ್ತಾ ಇದ್ದಾರೆ. KN ರಾಜಣ್ಣನವರು ಧ್ವನಿ ಎತ್ತಿದ್ದಾರೆ. ಇನ್ನು ಮುಂದೆ ಸತೀಶ್ ಜಾರಕಿಹೊಳಿ, MB Patil ಸೇರಿದಂತೆ ಹಲವು ಘಟಾನುಘಟಿ ನಾಯಕರು ಹೆಚ್ಚುವರಿ ಉಪಮುಖ್ಯಮಂತ್ರಿ ಹುದ್ದೆಯನ್ನು ಸೃಷ್ಟಿ ಮಾಡಿ ಅಂತ ಏನಾದರೂ ಹಠ ಹಿಡಿದ್ರೆ ಖಂಡಿತವಾಗಿಯೂ ಮತ್ತೆ ಮೂವರನ್ನು ಉಪಮುಖ್ಯಮಂತ್ರಿ ಮಾಡುವ ಎಲ್ಲ ಸಾಧ್ಯತೆ ಇದೆ. ಮುಂದೆ ನಡೆಯಲಿರುವಂತಹ ಸ್ಥಳೀಯ ಸಂಸ್ಥೆಗಳ ಚುನಾವಣೆಯಲ್ಲಿ ಮೂವರು DCMಗಳನ್ನು ಇಟ್ಕೊಂಡು ಚುನಾವಣೆಗೆ ಹೋದರೆ ಖಂಡಿತವಾಗಿಯೂ ಹೆಚ್ಚು ಕ್ಷೇತ್ರಗಳನ್ನು ಗೆಲ್ಲಬಹುದು ಅನ್ನೋದು ಸಿದ್ದು ಆಪ್ತ ಬಳಗದ ವಾದ. ಈಗ ಹೈಕಮಾಂಡ್ಗೂ ಕೂಡ ಈ ವಾದ ಸರಿ ಅನ್ನಿಸಬಹುದು. ಲೋಕಸಭಾ ಚುನಾವಣೆಯಲ್ಲಿ ಏನು ಟಾರ್ಗೆಟ್ ಇಟ್ಕೊಂಡಿದ್ರು ಅಷ್ಟು ಸ್ಥಾನಗಳು ಬರಲಿಲ್ಲ. DK Shivakumar ಅವರು ಹೆಚ್ಚು ಕ್ಷೇತ್ರ ಗೆಲ್ಲಿಸ್ಕೊಂಡು ಹಿನ್ನಡೆಯನ್ನು ಅನುಭವಿಸಿದ್ದಾರೆ. ಹೀಗಾಗಿ ಇವರೆಲ್ಲ ಹೇಳ್ತಾರೆ ಸರಿ ಇದೆ, ಮೂವರನ್ನ DCM ಮಾಡೋಣ, ಪ್ರಮುಖ ಜಾತಿಗಳಿಗೆ ಪ್ರಾಧಾನ್ಯತೆಯನ್ನು ಕೊಡೋಣ ಅನ್ನೋ ತೀರ್ಮಾನಕ್ಕೆ ಹೈಕಮಾಂಡ್ ಬಂದಿದ್ದೇ ಆದರೆ ಇನ್ನು ಒಂದು ತಿಂಗಳಲ್ಲಿ ಕರ್ನಾಟಕದಲ್ಲಿ ಹೆಚ್ಚುವರಿ ಮೂವರು DCMಗಳು ಸೃಷ್ಟಿಯಾಗ್ತಾರೆ ಅನ್ನೋ ಮಾತು ಕಾಂಗ್ರೆಸ್ ವಲಯದಲ್ಲಿ ಕೇಳಿ ಬರ್ತಾ ಇದೆ. ಆ ರೀತಿ ಮೂವರು ಹೆಚ್ಚುವರಿ DCMಗಳನ್ನು ಸೃಷ್ಟಿ ಮಾಡಿದ್ದೇ ಆದರೆ DK Shivakumar ಅವರ ಪ್ರಾಬಲ್ಯ ಮತ್ತಷ್ಟು ಕಡಿಮೆ ಆಗುತ್ತೆ.